ಸ್ವತಃ ತುರ್ತಾಗಿ ಮುಖ್ಯಮಂತ್ರಿಗಳು ಇಲ್ಲಿ ಬಂದರೆ ನಿಜಕ್ಕೂ ಆ ಹಿಂದುಳಿದವ್ರ ಬಗ್ಗೆ ಇವ್ರಿಗೆ ಗೌರವ ಇದೆ, ಅವ್ರು ನ್ಯಾಯ ಕೊಡ್ತಾರೆ ಮುಖ್ಯಮಂತ್ರಿಗಳು ಅಂತ ಭಾವನೆ ಬರುತ್ತೆ. ಆ ದಿಕ್ಕಿನಲ್ಲಿ ಮುಖ್ಯಮಂತ್ರಿಗಳೇ ಸ್ವತಃ ಇಲ್ಲಿ ಬರಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈ ಪ್ರಕರಣದ ಬಗ್ಗೆ ಈಗ
ಅವ್ರ ತಾಯಿ ನನಗೇನು ಗೊತ್ತಿಲ್ಲ ಅಂದರು. ಪಾಪ ಒಂದು ನಾನು ಹೇಳ್ದಲ್ಲ, ಅಂಗನವಾಡಿನಲ್ಲಿ ಅಡುಗೆ ಕೆಲಸ ಮಾಡ್ತಾರೆ ಅಂತ ಒಬ್ಬ ಹೆಣ್ಮಗಳು ಮುಗ್ದೆ, ಏನೂ ಗೊತ್ತಿಲ್ಲ. ಎಷ್ಟಮ್ಮ ಸಂಬಳ ಅಂದ್ರೆ 3,500, ಗಂಡ ಇಲ್ಲ.
ಅಲ್ಲ ಸರ್, ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ಅವ್ರ ಕುಟುಂಬದ ಪರಿಸ್ಥಿತಿಗೂ ಲವ್ ಮಾಡೋದಕ್ಕೂ ಆರ್ಥಿಕ ಸಮಸ್ಯೆಗೂ ಸಂಬಂಧ ಇಲ್ಲ.
ಅವ್ರ ಅಮ್ಮಂಗೆ ಏನೂ ಗೊತ್ತಿಲ್ಲ ಅಂದರು. ನನಗೆ ಗೊತ್ತೇ ಇಲ್ಲ ಅಂದರೆ ನಾನೇ ಕೆದಕ್ ಕೇಳಲ್ಲ, ಅವನ ಜೊತೆ ಹೋಗಿದ್ಯಾ ಇಲ್ಲ.
ಅಲ್ಲ ಸರ್, ಈಗ ನೀವೇ ಹೇಳ್ತಾ ಇದ್ದೀರಿ ಲವ್ ಜಿಹಾದ್ ಮುಸ್ಲಿಮ್ರ ಜೊತೆ ಹುಡುಗ ಸೇರ್ಕೊಂಡು.
ಮುಸಲ್ಮಾನ್ ಕೊಲೆ ಮಾಡಿದ್ದು ಹೌದಾ ಹೇಳಪ್ಪ.
ಅಲ್ಲ ಸರ್, ಅದು ಪ್ರೂವ್ ಆಗತ್ತೆ ಸದ್ಯ ಬಿಡಿ ಸರ್, ಅದು ನೆಕ್ಸ್ಟ್ ಅದು.
ಎಲ್ಲ ಇನ್ನೇ ನೆಕ್ಸ್ಟು
ಅಲ್ಲ,
ಅಲ್ಲ ಸರ್,
ನೀವು ಹಿಂಗೆ ಮಾತಾಡಿ ನಾನೇನು ಉತ್ತರ ಕೊಡಲಿ?
ಅಂದ್ರೆ ಏನು ಹಿಂದೂ ಯುವತಿಯರನ್ನ ಟಾರ್ಗೆಟ್
ಇಲ್ಲ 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 ಸರ್, ಇದು
ಒಬ್ರು ಹೇಳಿ ಒಬ್ರು ಉತ್ತರ
ಮಾಡಿದಾರ ಸರ್ ಅದು?
ಸರ್ ಸರ್ ಈಗ ಏನು ಗೊತ್ತಾ
ಕೊಡ್ತೀನಿ, ಒಬ್ರು ಹೇಳಿ ನೀವು ಪತ್ರಕರ್ತರ ಕೂತ್ಕೊಳ್ಳಿ.
ಹಾ, ಅಲ್ಲ, ಹಿಂದೂ ಯುವತಿಯರನ್ನೇ
ಸರ್?
ತಡಿಯಪ್ಪ, ಅವ್ರು
ಟಾರ್ಗೆಟ್ ಮಾಡಿದಾರ ಸರ್ ಅಂತ.
ಸರ್ ಸರ್ ಈಗ ಪ್ರಶ್ನೆ ಇಷ್ಟ ಸರ್, ಪ್ರಶ್ನೆ ಇಷ್ಟ.
ಹೇಳ್ತಾರೆ ಉತ್ತರ ಕೊಡ್ತೀನಿ, ಆಮೇಲೆ ನೀವು ಪ್ರಶ್ನೆ ಕೇಳಿ. ಕೇಳಪ್ಪ. ಹಾಂ,
ಆಕಿ ಹಿಂದೂ ಸಂಘಟನೆಯಲ್ಲಿ ಗುರ್ಸ್ಕೊಂಡಿದ್ರು, ಅದಕ್ಕೆ ತಿಳ್ಕೊಂಡ್ರಿ
ನನಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಯಾಕೆ ತಿಳ್ಕೊಳ್ಳಿ ನಾನು? ಒಬ್ಬ ಹಿಂದೂ ಹೆಣ್ಮಗಳು ಕೊಲೆ ಮಾಡಿ ಬಿಸಾಕ್ ಹೋಗಿರೋದನ್ನ ನಿಮಗೆ ಗೊತ್ತಿಲ್ವಾ?
ಅಲ್ಲ ಸರ್, ಅಲ್ಲ ಸರ್, ನಮಗೆ ಕೊಲೆ ಅಂತ ಗೊತ್ತು, ನಾವು ಸುದ್ದಿ ಮಾಡಿದ್ವಿ, ಎಲ್ಲ ಮಾಡಿದ್ದೀವಿ.
ಸರಿ,
ಹಿಂದೂ ಸಂಘಟನೆಯಲ್ಲಿ ಗುರ್ಸ್ಕೊಂಡು ಹಿಂದೂ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಂಥ ಹುಡುಗಿ ಹಿಂದೂ ಸಂಘಟನಾತ್ಮಕ ವಿಚಾರ ಗೊತ್ತಿರ್ತಾನೆ ಆಕಿ.
ನನಗೆ ಗೊತ್ತಿಲ್ಲ ಹೆಣ್ಮಗಳು ಹಿಂದೂ ಸಂಘಟನೆಯಲ್ಲಿ ಇದ್ದಿದ್ದು ನಂಗೇನು ಗೊತ್ತಿಲ್ಲ. ನಾನು ಹೇಳ್ತಿರೋದು ಒಬ್ಬ ಹಿಂದೂ ಹೆಣ್ಮಗಳನ್ನ ಕೊಲೆ ಆಯಿತು ಅನ್ನೋದಕ್ಕೋಸ್ಕರ ಹೋಗ್ಬಿಟ್ಟು ಬಂದೆ, ಮಾನವೀಯತೆ ದೃಷ್ಟಿಯಿಂದ ಹೋಗ್ಬಿಟ್ಟು ಬಂದಿನ.
ಸರ್, ಕೊಲೆ ಬಗ್ಗೆ ಅಲ್ಲ ಸರ್, ಕೊಲೆ ಬಗ್ಗೆ ನೀವು ಆರೋಪ ಮಾಡ್ರಿ ಇಲ್ಲ ಅಂತ ಹೇಳ್ತಲ್ಲ ನಾನು.
ಮತ್ತೇನು ಹೇಳಿ, ನನಗೆ ಗೊತ್ತಿಲ್ಲರಿ.
ಆಕೆ ಲವ್ ಮಾಡಿದ ವಿಚಾರ ಗೊತ್ತು
ನೀವ್ಯಾರ ಜೊತೆ ಲವ್ ಮಾಡಿದ್ರೆ ನಂಗೆ ಗೊತ್ತೇನು?
ಅಲ್ಲ, ಅದನ್ನ ನೀವು ತಿಳ್ಕೊಂಡಿಲ್ಲ
ನನಗೆ ಗೊತ್ತಿಲ್ಲ. ಬೇರೆ ಕೇಳಪ್ಪ.
ಸರ್, ನಿಮಗೆ ಗೊತ್ತಿಲ್ಲ, ಓಕೆ.
ಹಾಂ
ಬಟ್ ಈಗ ಆರೋಪಗಳಲ್ಲಿ ಬಂಧಿತವಾದಂತಹ ಮೂರು ಆರೋಪಗಳಲ್ಲಿ ಇಬ್ರು ಹಿಂದೂಗಳು ಕೂಡ ಆರೋಪಿಗಳಿದ್ದಾರೆ.
ಹಾಂ ಹಾಂ,
ನೀವು ಮುಸಲ್ಮಾನ್ ಗುಂಡಾಗಳು ಅಂತ ಹೆಂಗೆ ಉಚ್ಚಾರಣೆ ಮಾಡ್ತೀರಿ?
ನೇರವಾಗಿ ಮೊದಲನೇ ಆರೋಪಿ ಅವನು ಅನ್ನೋದನ್ನ ನಿಮ್ಮ ಪತ್ರಿಕೆ ಟಿವಿಗಳ ಮುಖಾಂತರ ನನಗೆ ಸರ್ಕಾರದಿಂದ ಏನು ಸುದ್ದಿ ಬಂದಿಲ್ಲ. ಇವನ್ ಇನ್ಫ್ಲೂಯೆನ್ಸ್ ಮೇಲೆ ಅವರಿಬ್ಬರು ಕರ್ಕೊಂಡಿದ್ದಾರೆ ಅನ್ನೋದು ನಿಮ್ಮ ಪತ್ರಿಕೆ ಟಿವಿಗಳು ನೋಡ್ಕೊಂಡಿದ್ದೀರಲ್ಲ, ಈ ಛಾಯೆ ಅವ್ರ ಮೇಲೂ ಬಿದ್ದಿದೆ.
ಇದು ಯಾವ ಆಂಗಲ್ ಅಲ್ಲಿ ಲವ್ ಜಿಹಾದ್ ಆಗುತ್ತೆ ಸರ್ ಇದು?
ನಾನೆಲ್ಲಿ ಹೇಳಿದೆ? ನಾನು ಹೇಳ್ತಾ ಇದ್ದೀನಿ, ಇಂಥವು 100 ಇದಾವೆ, ಇದೊಂದೇ ಅಲ್ಲ. ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳು ಹಾಳು ಮಾಡ್ತಾ ಇರೋದು, ಹಾಳು ಮಾಡೋದಕ್ಕೆ ಬಲೆ ಬೀಳಿಸ್ಕೊಂಡು ಹಾಳು ಮಾಡಿ ಕೊಲೆ ಮಾಡ್ತಿರೋದಕ್ಕೆ ಲವ್ ಜಿಹಾದಿ ಅನ್ನೋದು ಸ್ವಾಭಾವಿಕ ಹೇಳ್ತಾ ಇದ್ದಾರೆ.
Sir, UB Banakar sir, ಇಲ್ಲಿ ಯಾವುದೇ ರೀತಿಯ ರಾಜಕೀಯ ಬಣ್ಣ ಬಳಿದು ಇಂಥ ವಿಷಯಗಳನ್ನ ತಿರುಚಬಾರ್ದು. ಸಹಾಯ ಮಾಡದಿದ್ರೆ ಗೌರವಯುತ ಸಹಾಯ ಮಾಡಲಿ, ಹೋರಾಟ ಮಾಡಲಿ. ಎಲ್ಲೋ ಒಂದು ಕಡೆ BJP ಅಂದ ತಕ್ಷಣ ಅವರು ಮುಸಲ್ಮಾನರನ್ನೇ ಹಿಡ್ಕೊಂಡು ತೋರಿಸುವಂಥ ಒಂದು ಟ್ರಂಪ್ ಕಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಏನು ನಮ್ಮ ಬಣಕಾರ್ ನನ್ನ ಆತ್ಮೀಯ ಸ್ನೇಹಿತರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾಗ ಇಂಥ ಮಾತಾಡ್ತಿರ್ಲಿಲ್ಲ. ಅವ್ರ ಮಗಳಿಗೆ ಈ ಸ್ಥಿತಿ ಬಂದಿದ್ರೆ ಇದು ಹೇಳ್ತಿದ್ರಾ?
ಅಲ್ಲ ಸರ್,
ಮುಖ್ಯಮಂತ್ರಿ ಮಗಳು ಹಿಂಗಾಗಿದ್ರೆ ಹೇಳ್ತಿದ್ರಾ?
ಅಲ್ಲ ಸರ್, ಕೊಲೆ ಬಗ್ಗೆ
ಒಂದು ನಿಮಿಷ ತಡೀರಿ.
ಪರಮೇಶ್ವರ್ ಮಗಳು ಹಿಂಗಾಗಿದ್ರೆ ಸುಮ್ಮನೆ ಇರ್ತಿದ್ರಾ? ಡಿಕೆ ಶಿವಕುಮಾರ್ ಮಗಳು ಹಿಂಗಾಗಿದ್ರೆ ಸುಮ್ಮನೆ ಇರ್ತಿದ್ರಾ? ಯಾವ ಹಿಂದೂ ಹೆಣ್ಮಕ್ಳು ಆಗಿದ್ರು ಕೂಡ ನಾನು ಹೋಗೋನೇ ಅಲ್ಲಿ. ಕಾಂಗ್ರೆಸ್, BJP, JDS ಎಲ್ಲ ಇದನ್ನ ರಾಜಕಾರಣ ತರಬಾರ್ದು. ಅವ್ರು ಹೇಳಿದ ಮಾತು ಒಪ್ತೀನಿ ನಾನು. ಆದರೆ ಹಿಂದೂ ಹೆಣ್ಮಗಳನ್ನ ಹೆಣ್ಮಗಳು ಅಂತ ಯೋಚನೆ ಮಾಡಬೇಕು. ಇನ್ನು ಬಣಕಾರಾಗಲಿ ಇನ್ನೊಬ್ಬರಾಗಲಿ ಇಲ್ಲಿ ರಾಜಕಾರಣ ತರಂತ ಪ್ರಯತ್ನ ಅವ್ರು ಮಾಡಬಾರ್ದು. ಇದು ನನ್ನ ಒತ್ತಾಯ.